ಹಾರೋಹಳ್ಳಿ: ಹುಳುಗುಂಡನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ 2024- 25 ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು 23/09/2025 ಮಂಗಳವಾರ ಸಂಘದ ಆವರಣದಲ್ಲಿ ನಡೆಯಿತು. ಕಮಲಮ್ಮನವರ ಅಧ್ಯಕ್ಷತೆಯಲ್ಲಿ ಸಭೆ ಜರುಗಿತು. ಸಭೆಯಲ್ಲಿ ಬೆಂಗಳೂರು ಸಹಕಾರ ಹಾಲು ಒಕ್ಕೂಟ ಹಾರೋಹಳ್ಳಿ ಕ್ಷೇತ್ರ ನಿರ್ದೇಶಕ ಎಚ್ ಎನ್. ಹರೀಶ್ ಕುಮಾರ್, ಉಪ ವ್ಯವಸ್ಥಾಪಕರಾದ ರಾಕೇಶ್ ಅಗಡಿ, ಕೃಷಿ ಅಧಿಕಾರಿಗಳಾದ ರಾಜಕುಮಾರ್, ವಿಸ್ತರಣಾಧಿಕಾರಿಗಳಾದ ಶಿವಕುಮಾರ್ ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಕುಮಾರ್ ಎಚ್ ಡಿ ಮತ್ತು ಅಧ್ಯಕ್ಷರಾದ ಕಮಲಮ್ಮ, ಉಪಾಧ್ಯಕ್ಷರಾದ ರತ್ನಮ್ಮ, ಕಾರ್ಯಕಾರಿ ಮಂಡಳಿ ನಿರ್ದೇಶಕರುಗಳಾದ ಕೆಂಪೀರಯ್ಯ, ಬಸವರಾಜು, ಶ್ರೀನಿವಾಸ್, ಮುನಿರಾಜ್, ಎಚ್ ಎಸ್. ರುದ್ರಯ್ಯ, ಹೊನ್ನೇಶ್ ಹಾಗೂ ಹಾಲು ಪರೀಕ್ಷಕ ಶಿವರಾಜು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಕುಮಾರ್ ಎಚ್ ಡಿ ಮತ್ತು ಎಲ್ಲ ಹಾಲು ಉತ್ಪಾದಕರು ಸಭೆಯಲ್ಲಿ ಭಾಗವಹಿಸಿದ್ದರು.
ನಿನ್ ಬರಲ್ಲ.
BM ಸರ್ಗೆ ಹೇಳಿದ್ದೀನಿ.
ಎಲ್ಲ ರೈತರೇನೆ.
ನೋಡಯ್ಯ, ಎಲ್ಲ ಇದು ಅದೇ ಒಂದೇ ಒಂದ್ ನಿಮಿಷ, ಎಲ್ಲಾರ್ದು ಅದೇ ತರ ಬಂದಾಗ ಅವಾಗ ಏನ್ ಮಾಡ್ತಾರ ಹಾಲನ್ನ?
ಎಲ್ಲ ಇದಪ್ಪ. ಏ ನಾವೆಲ್ಲ
ನಾನು ಹೇಳ್ತೀನಿ ರೀ, 2 4 ಬಂದದೆ, 2 8 ಬರ್ತದೆ, 1 6 ಬರ್ತದೆ, 1 8 ಬರ್ತದೆ, 1 5 ಬರ್ತದೆ.
ಹಾ. ಹಾ. ಹಾ.
ಯಾವ ಪ್ಯಾಟು ಅವು ಕೂಡ ಹಾಕ್ತಾವ್ರೆ, ಅವಕ್ಕೂ ಅದೇ ರೇಟು ಅಂತ ನಾನು ಹೇಳ್ತಾ ಇರೋದು.
ಈಗ 1 8 ಅವನ ಚೆಕ್ ಮಾಡ್ಬೇಕು, ಹಸುಗಳು ಏನ್ ಪ್ರಾಬ್ಲಮ್ ಅದ.
ಬತ್ತ ಆಗ್ತಾವ್ರ ಗುರು, ಇಲ್ಲ ಅಂತ ಹೇಳ್ತಾರ.
1 1 8 ಅವೆಲ್ಲ ಬಂದು ಜಾಕ ತಗೋತೀಯ ನೀನು?
ಕಾಂಪ್ರಮೈಸ್ ಆಗ್ಬಿಟ್ರಿ ಕ್ವಾಲಿಟಿ ವಿಚಾರದಲ್ಲೆಲ್ಲ.
ನೀ ಕ್ವಾಲಿಟಿ ಕಾಂಪುರ ಆದ್ರೆ ಹೇಳಪ್ಪ ಇಲ್ಲಿ.
ಅದನ್ನೇ ಡೈರೆಕ್ಟ್ ಮಾತಾಡ್ರಿ, ಸುಮ್ಮನೆ ಯಾಕೆ ಪದೇ ಪದೇ ಮಾತಾಡ್ತೀರಾ?
ಇರೋಣ ಆಯ್ತು, ಈಗ ನಾನು ಹೇಳ್ತಾ ಇದ್ದೀನಿ, ನಾನು ಮಾತಾಡ್ತಾ ಇದ್ದೀನಿ, ನಿಂದೆ ಮಾತಾಡ್ತಾ ಇದ್ದೀನಿ.
ಅಲ್ಲ ಹೇಳಿ, ಕರೆಕ್ಟ್, ನಾನು ಹೇಳಿ ಸರಿ ತಾನೆ?
ಈಗ ಅವ್ರು ಏನು ಹೇಳ್ತಾರೆ ಗೊತ್ತಾ ಉತ್ತರ? ಈಗ 1 8 ಬಂದದ್ದು ಅದೇ ತಗೋಬೇಕು. ಆ 1 8 ಬರೋರನ್ನ ಕರೆಸಿ ಯಾರ್ಯಾರು ಪ್ಯಾಟ್ ಕಮ್ಮಿ ಬರ್ತದೆ ಅವ್ರು ಹೇಳ್ಬಿಟ್ಟು ಡಾಕ್ಟ್ರಿಗೆ ಕರ್ಸಿ ಕೊಡ್ರಿ, ಟ್ರೀಟ್ಮೆಂಟ್ ಕೊಡ್ಸ್ರಿ. ಬರಲೇ ಇಲ್ಲ ಅಂದಾಗ ಏನು ಮಾಡ್ತೀಯಾ? ಈಗ ರೇಷ್ಮೆ ಗೂಡು ತೊಗೊಂಡೋಗ್ತಾರೆ ಮರಳು ಇದಕ್ಕೆ ಆರೋ ರಾಮನಗರಕ್ಕೂ ಮತ್ತು ಕನಕಪುರಕ್ಕೆ. ನೀನು ಹೇಳಿದ ತಕ್ಷಣ ಹಾಕೋಬಿಟ್ಟಾರ? ಇರೋ ಇರೋ ಒಂದು ನಿಮಿಷ ಲೋ. ಈಗ ತೆಂಗಿನಕಾಯಿ ತೊಗೊಂಡೋಗ್ತಾರೆ, 3 ಸಾರಿ ಇಂಗ್ಲಿಸ್ತಾರೆ. ಈಗೇನು ತುಕ್ಕಕ್ಕೆ ಹಾಕೋತಾರೆ ಬಿಡು, 3 ಇಂಗ್ಲಿಸ್ತಾರೆ. ಅವಾಗ ಜುಟ್ಟ ಎಲ್ಲ ತೊಗೊಂಡಿತ್ತು ತೆಂಗಿನಕಾಯಿನ. ಹಂಗೆ ಇದು ಕ್ವಾಲಿಟಿನೂ ಈ ಮುಂದೆ ಬಿಡು. ಅದು ಇವಾಗ ಆನ್ಲೈನ್ ಆಯ್ತದ ನೋಡಪ್ಪ, ನಾನು ಭಾಷಣದಲ್ಲಿ ಮಾತಾಡ್ತೀನಿ, ಹೇಳ್ತೀನಿ ಮತ್ತೆ. ಆನ್ಲೈನ್ ಆಯ್ತದೆ ಅವೆಲ್ಲ ಏನು ನೀವೆಲ್ಲ ಏನು ಮಾಡೋಕ್ಕಾಗಲ್ಲ. ಅಲ್ಲಿ ಬಂದಿದ್ದು ಪ್ಯಾಟ್ ಏನು ಬರ್ತದೆ ಅದು ದುಡ್ಡು ಬರ್ತದೆ ಅಷ್ಟೇ, ಇಲ್ಲ ಅಂದರೆ ಜೀರೋ ಆಯ್ತದೆ.
ಈಗ ತಾನೇ ಆಗಮಿಸಿದಂತ ಮಾನ್ಯ ನಿರ್ದೇಶಕರನ್ನ ನಿಮ್ಮೆಲ್ಲರ ಪರವಾಗಿ ಈ ಸಭೆಗೆ ಸ್ವಾಗತವನ್ನು ಕೋರ್ತಾ, ಹಾಗೆ ಎಲ್ಲ ಅಧ್ಯಕ್ಷರು.
ಕೊಡಪ್ಪ, ಹೇಳಿ ಕೈ ಹಿಡ್ಕೊಳ್ಳಿ ಹಂಗೆ ಎಲ್ಲ ಬನ್ನಿ, ಕೈ ಹಿಡ್ಕೊಳ್ಳಿ ಎಲ್ಲ ಒಟ್ಟಿಗೆ ಇರಿ. ಆಯ್ತು, ಹಿಡ್ಕೊಳ್ಳೋಣ, ಹಿಡ್ಕೊಳ್ಳಿ ಹಿಂಗೆ.
ಆಗಮಿಸಿರ್ತಕ್ಕಂಥ ರಾಕೇಶ್ ಅಗಡಿ ಅವರು, ಉಪವ್ಯವಸ್ಥಾಪಕರು, ಈ ಸಭೆಯನ್ನ ಕುರಿತು ಮಾತಾಡಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀನಿ.
ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶ್ರೀಮತಿ ಕಮಲಮ್ಮ ಅವರೇ, ಹಾಗೆ ಈ ಭಾಗದ ಉಪವ್ಯವಸ್ಥಾಪಕರಾದ ರಾಕೇಶ್ ಅಡಿಗ ಅವರೇ, ಹಾಗೆ ವಿಸ್ತರಣಾಕಾರಿ ಕುಮಾರ್ ಅವರೇ, ಕೃಷಿ ಅಧಿಕಾರಿ ರಾಜ್ಕುಮಾರ್ ಅವರೇ, ಹಾಗೆ ಉಪಾಧ್ಯಕ್ಷರಾದ ರತ್ನಮ್ಮನವರೇ, ನಿರ್ದೇಶಕರು ಕೆಂಪಿರಯ್ಯ, ಬಸವರಾಜು, ಶ್ರೀನಿವಾಸು, ಮುನಿರಾಜು, ರುದ್ರಯ್ಯ, ಮುನಿರಯ್ಯ, ಪಾರ್ವತಮ್ಮ, ಹೊನ್ನೇಶ್ ಅವರೇ, ಮುಖ್ಯ ಕಾರ್ಯನಿರ್ವಾಹಕ ಆನಂದ್ ಅವರೇ, ಶಿವರಾಜ್ ಅವರೇ, ಅರ್ಜುನ್ ಅವರೇ, ಶಿವಕುಮಾರ್ ಅವರೇ, ಹುಳುಗನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಹಾಲು ಉತ್ಪಾದಕರೇ, ಮಾಜಿ ಅಧ್ಯಕ್ಷರೇ, ಮಾಜಿ ನಿರ್ದೇಶಕರೇ, ಎಲ್ಲರಿಗೂ ವಂದಿಸ್ತಾ ಇಲ್ಲಿ ಕೇಳಿಸ್ಕೊಟ್ರಪ್ಪ ಒಂಚೂರು. ಈಗ ಎಲ್ಲ ಕ್ವಾಲಿಟಿ ತಕ್ಕನಾಗ ತಗೋಬೇಕು ಅಂತ ನೀವು ಹೇಳ್ತಾ ಇದ್ದೀರ ನಿಜ. ಇನ್ನು ಮುಂದೆ ಎಲ್ಲ ಆನ್ಲೈನ್ ಆಗ್ತಾ ಇದೆ. ಇಲ್ಲಿ ಏನಾಗ್ತಾ ಇದೆ ಅಂದರೆ ಇಲ್ಲೇನು ಒಕ್ಕೂಟದಲ್ಲಿ ನೀವೇನು ಇದು ಮಾಡುವಂಗಿಲ್ಲ, ಇನ್ನೆಲ್ಲ ಇಲ್ಲೇನು ನ್ಯೂನ್ಯತೆ ಏನಿದು ಇನ್ನೇನಿಲ್ಲ, ಎಲ್ಲ ಇಲ್ಲಿಂದಾನೆ ಅಲ್ಲಿಂದಾನೆ ಪೇಮೆಂಟ್ ಆಗುತ್ತೆ. ನೀವೇನೇ ಎಲ್ಲ ಹಾಕ್ತಿರೋ ಒಕ್ಕೂಟದಿಂದಾನೆ ಪೇಮೆಂಟ್ ಆಗುತ್ತೆ. ಇಲ್ಲಿ ಯಾರೋ ಮಧ್ಯದಲ್ಲಿ ಅಧ್ಯಕ್ಷರಾಗಲಿ ಸೆಕ್ರೆಟರಿ ಆಗಲಿ ಸೈನ್ ಹಾಕುವ ಅಲ್ಲಾಗಿ ಇಲ್ಲಾಗಿ ಏನೋ ಹಂಗಿಲ್ಲ. 15 ದಿನಕ್ಕೆ ಒಂದ್ಸರಿ ಪೇಮೆಂಟ್ ಅಲ್ಲಿಂದಾನೆ ನೇರವಾಗಿ ಆಗ್ತಾದೆ. ಎರಡನೇ ವಿಚಾರ, ಆನ್ಲೈನ್ ಆಗ್ತಾ ಇದೆ. ಈಗ ಸೆಕ್ರೆಟ್ರಿಲಿ ಏನು ಮಾಡ್ತಾನೆ, ರಾಮಕೃಷ್ಣ ಹಾಲು ತಂದ, ರಾಮಕೃಷ್ಣ ಹಾಲು ತಂದ್ರೆ ಅವ್ನಿಗೆ ಎಷ್ಟು ಪ್ಯಾಟ್ ಬಂತು, ಎಷ್ಟು ಡಿಗ್ರಿ ಬಂತು, ಎಷ್ಟು ತೂಕ ಬಂತು ಅನ್ನೋದನ್ನ ಇಲ್ಲಿ ಹಾಕಿದ ತಕ್ಷಣ ಒಕ್ಕೂಟಕ್ಕೆ ಮೆಸೇಜ್ ಹೋಗುತ್ತೆ. ಆಮೇಲೆ ನೀನು ಪ್ಯಾಟ್ ಹಾಕ್ತೆ, ನಾನು ಎರಡು ಪ್ಯಾಟ್ ಹಾಕ್ತಂದೆ, ನೀನು 3.5 ಹಾಕು, 3.5 ಹಾಕು, ನಂದು ಎರಡೇ ಬರ್ತಾ ಇರೋದು ಅಂತ ಅಂದರೆ ಅದಾಗಲ್ಲ. ಇನ್ನೇನಿಲ್ಲ ಒಕ್ಕೂಟ ಏನೋ ಹೇಳಿ ಅಲ್ಲೇನು ಹೇಳ್ತಾರೆ, ಆನ್ಲೈನ್ ಮಾಡ್ತಾ ಇರೋದು ಅದೇ ಉದ್ದೇಶ. ತೂಕ ಏನು ಬರ್ತದೆ, ಮತ್ತು ಅದು ಪ್ಯಾಟ್ ಏನು ಬರ್ತದೆ, ಡಿಗ್ರಿ ಏನು ಬರ್ತದೆ, ಆನ್ಲೈನು ಇಲ್ಲಿ ಆಗ್ಬಿಡ್ತದೆ. ಇಲ್ಲೇನ ಮ್ಯಾನುವಲ್ ಆನಂದ ಕೂತ್ಕೊಂಡು ಮ್ಯಾನುವಲ್ ಮಾಡಿದ್ರೆ ಅಲ್ಲಿ ಗೊತ್ತಾಯ್ತದೆ, ಅಲ್ಲಿ ರೆಡ್ ಮಾರ್ಕ್ ಬರ್ತದೆ, ಗ್ರೀನ್ ಮಾರ್ಕ್ ಬರಲ್ಲ. ಇನ್ನೇನೋ ಪ್ಯಾಟ ಹೆಚ್ಚಿಗೆ ಮಾಡ್ದ ಅಕಸ್ಮಾತ್, ಏನೋ ಅಡ್ಜಸ್ಟ್ ಮಾಡ್ಕೊಂಡು ಪ್ಯಾಟ್ ಹೆಚ್ಚಿಗೆ ಮಾಡ್ದ ಅಕಸ್ಮಾತ್, ಹಾಲು 1 ಲೀಟ್ರ್ ಜಾಸ್ತಿ ಮಾಡ್ದ ಅಂದ್ರೂ ರೆಡ್ ಮಾರ್ಕ್ ಬಂದ್ಬಿಡ್ತದೆ. ಅಲ್ಲಿ ರೆಡ್ ಮಾರ್ಕ್ ಮಾಡಿದ ತಕ್ಷಣ ಅಲ್ಲಿನ ಬಂದ ತಕ್ಷಣ ನಿಮ್ಮ ಎಷ್ಟು ರೆಡ್ ಮಾರ್ಕ್ ಬಂದಿದೆ ಅದನ್ನು ನಮ್ಮ ವಿಸ್ತರಣಾಧಿಕಾರಿಗೆ ಮೆಸೇಜ್ ಬರ್ತದೆ, ಇಷ್ಟು ಮ್ಯಾನ್ಯಲ್ ಮಾಡಿದಾನೆ, ಏನು ಪ್ರಾಬ್ಲಮ್ ಕೇಳಬೇಕು ಇದನ್ನು ಅಂತ. ಅವಾಗ ಕೇಳಿದಾಗ ಅವ್ರು ಬಂದು ಇಲ್ಲಿ ಎಂಕ್ವೈರಿ ಮಾಡ್ತಾರೆ. ಆವಾಗ ಸೆಕ್ರೆಟ್ರಿ ಉತ್ತರ ಕೊಡಬೇಕಾಯ್ತದೆ. ಅವಾಗ ಅದಕ್ಕೆ ಅವರೆಲ್ಲ ಮುಂದಕ್ಕೆ ಹಾಲು ಏನಾಗ್ತಿರೋ ಅದು ತೂಕ ಏನು ಮಾಡೋಕ್ಕಲ್ಲ. ಈ ಫೀಲ್ಡ್ ಇಲ್ಲಿ ಏನು ಎಂಟರ್ ಹೊಡೆದ ತಕ್ಷಣ ಅಲ್ಲಿ ಹೊಂಟೋಗುತ್ತೆ. ಅಲ್ಲಿ ಗ್ರೀನ್ ಬಟನ್ ಬರ್ಬೇಕು. ಅಕಸ್ಮಾತ್ ಮ್ಯಾನುವಲ್ ಮಾಡ್ದ ಅಂದ್ರೆ ರೆಡ್ ಮಾರ್ಕ್ ಬಂದ್ಬಿಡ್ತದೆ. ಎರಡನೇ ವಿಚಾರ, ಈಗ ಫೀಡ್ಸು ಅಷ್ಟೇ. ಫೀಡ್ಸು ಈಗ ಯಾರು ರೈತರು ನೀವು ಏನು ಮಾಡ್ತೀರಾ, ಮಾತೆತ್ತರೆ ಅಲ್ಲಿ ಯಾವುದೋ ಒಂದು 5,000 10,000 ನ್ಯೂನತೆ ಎತ್ತಿಡಿತೀರಿ. ಕೆಲವರೆಲ್ಲ ಕೇಳ್ತಾರೆ ಫೀಡ್ಸ್ ನ್ಯಾಯಕ್ಕೆ ಬರ್ತಾ ಇಲ್ಲ, ಡಾಕ್ಟ್ರ್ ನ್ಯಾಯಕ್ಕೆ ಬರ್ತಾ ಇಲ್ಲ, ಅದನ್ನು ಕೇಳಲ್ಲ ಯಾರೂ. ಅದನ್ನು ನೀವು ಕೇಳಬೇಕು. ಯಾಕೆಂದರೆ ಈಗ ನಾವು ಡಾಕ್ಟ್ರುಗಳು ನೀವು 40 ರೂಪಾಯಿ ಕೊಟ್ಟರೆ ಕೂಪನ್ ಕೊಟ್ಟರೆ ನಾವು ಫ್ರೀಯಾಗಿ ಕೊಡ್ತಾಯಿದ್ದೀವಿ, ಅದು ನಿಮಗೆ ಲಾಭ. ನಾವು ಅದನ್ನೆಲ್ಲ ನಾವು ನಿಲ್ಲಿಸ್ಬಿಟ್ರೆ ನಿಮಗೆ ಇನ್ನೂ 5 ರೂಪಾಯಿ 6 ರೂಪಾಯಿ ಜಾಸ್ತಿ ಕೊಡ್ಬೋದು. ಯಾವ ಒಕ್ಕೂಟ ಕೊಡದೇ ಇರತಕ್ಕಂಥದ್ದು ಯಾವುದೇ ನೀವು ಇದಕ್ಕೋಗಿ ನೀವು ಇಲ್ಲೇ ಪಕ್ಕದಲ್ಲೇ ಹೋಗಿ ನೀವು ಮಂಡ್ಯದಲ್ಲಿ ಹೋಗಿ ಕೇಳಿದ್ರು ನೀವು ಹಿಂಗೆ ಇರಬೇಕು. ಅವರು ಉಚಿತ ಔಷಧಿ ಮತ್ತು ನಾವು ಏನು ಕೊಡ್ತಾ ಇದೀವಿ ಇನ್ಸೂರೆನ್ಸು ಅವೆಲ್ಲ ಏನು ಕೊಡ್ತಾ ಇಲ್ಲ. ಮ್ಯಾಟು, ಜಾಬ್ ಕಟ್ರು ಅವೆಲ್ಲ ಏನು ಕೊಡ್ತಾ ಇದೀವಿ ಅವರೆಲ್ಲ ಸಬ್ಸಿಡಿ ಕೊಡಲ್ಲ. ಅವ್ರು ಸ್ವಲ್ಪ ಕೊಟ್ಬಿಟ್ಟು ನಾವು 40 ಪೈಸೆ ಕೊಡ್ತೀವಿ, ಅವ್ರು 2 ರೂಪಾಯಿ ಕೊಡ್ತಾವ್ರೆ ಪ್ಯಾಟ್ ಮೇಲೆ. 2 ರೂಪಾಯಿ ಎಷ್ಟು ಡಾಕ್ಟ್ರೆ? 2 ರೂಪಾಯಿ 50 ಪೈಸೆ, 40 ಪೈಸೆ ಅವ್ರು ಕೊಡೋದು.
ಸರ್, ನಾವು 23 ಪೈಸೆ, 15 ಪೈಸೆ ಸರ್, ಒಂದು ಪ್ರತಿ ಪಾಯಿಂಟ್ ಪಾಯಿಂಟ್ಗೆ.
ಪೈಸಾ ಅದೇ ಪೈಸಾ ಅವರು 15 ಪೈಸೆ ಕೊಡ್ತಾವ್ರೆ, ನಾವು 23 ಪೈಸೆ ಕೊಡ್ತಾ ಇದೀವಿ.
15 ಪೈಸೆ ಸರ್, ನಾವು 23 ಪೈಸೆ.
ಅಲ್ಲಿಗೆ ನಿಮ್ಗೆ ಲಾಭನೇ. ಆಮೇಲೆ ನಮಗೆ ರೈತರು ಏನು ಮಾಡ್ತಾರೆ, ನಮ್ಗೆ ಲಾಸ್ ಆಯಿತು ಅಂತ ಹೇಳ್ತಾರೆ. ಹಾಲು ಹಾಕಿ ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ, ನಾವು ಮಾಡ್ಕೊಂಡಿರೋದ್ರಿಂದ ಲಾಸ್ ಆಗ್ತಾ ಇರ್ತಕ್ಕಂಥದ್ದು. ಆಮೇಲೆ ಸರ್ಕಾರ 5 ರೂಪಾಯಿ ಕೊಡ್ತದಲ್ಲ, ಅದು ಸರ್ಕಾರ ಕೊಡೋದು ನಮ್ಮ ದುಡ್ಡೇ. ಹೆಂಗೆ ಅಂದರೆ ನಾವು ಪೌಡ್ರ್ ಕಳಿಸ್ತೀವಿ ಯಾಕೆ ಅಂಗನವಾಡಿಗೆ, ಅಂಗನವಾಡಿ ಪೌಡ್ರ್ ಕಳಿಸಿದಾಗ ಅದು ನಾವು ಕಮ್ಮಿ ಕೊಡ್ತೀವಿ ಸರ್ಕಾರ. ಆ ದುಡ್ಡು ಮಾಡಿಕೊಂಡು ತಿರ್ಗಾ ಮತ್ತೆ ನಮ್ಮ 5 ರೂಪಾಯಿ ಕೊಡೋ ಮೂಲಕ ನಮ್ಮದೇ ದುಡ್ಡು ಅದು. ಅದು ಬಂದರೆ ನೀವು ಅದು ಲೆಕ್ಕ ಹಾಕಬೇಕಾಯ್ತದೆ. ಒಬ್ಬ ರೈತನಿಗೆ ಇವತ್ತು ಒಂದು ಹಾಲು ಹಾಕ್ತಾನೆ ಅಂದರೆ 41 ರೂಪಾಯಿ, 42 ರೂಪಾಯಿ ರೈಟು ನಿಮ್ಗೆ ಸಿಗ್ತಾ ಇದೆ. ಯಾಕೆಂದರೆ ಪ್ಯಾಟ್ ಮೇಲೆ ದುಡ್ಡು ಕೊಡ್ತೀವಿ 36 ರೂಪಾಯಿ, ಅದ್ರ ಮೇಲೆ ಪ್ಯಾಟ್ ತೊಗೊಂಡ್ರೆ 38 ರೂಪಾಯಿ. ಅದೇ ನಿಮ್ಗೆ 5 ರೂಪಾಯಿ ಪ್ರೋತ್ಸಾಹ ಸಿಕ್ಕಿದ್ರೆ ಸರ್ಕಾರದ್ದು 41 ರೂಪಾಯಿ ನಿಮಗೆ ಸಿಗ್ತಾ ಇದೆ. ಯಾಕಂದರೆ 3 ತಿಂಗಳು 4 ತಿಂಗಳು ಬಂದೇ ಬರ್ತದೆ. ಅದು ಬಿಡು ಲೆಕ್ಕ ಹಾಕೊಳ್ಳಲ್ಲ ರೈತರು, ಏ ಅದು ಬಿಡು ಗೌರ್ಮೆಂಟ್ ಹಣ ಇದೇನಂತ. ಅದಲ್ಲ, ನೀವು ಆ ಕರ್ದಕ್ಕಂಥದ್ನ ಹಾಲನ್ನ ನಾವು ಪೌಡ್ರ್ ಮಾಡಿ ಸರ್ಕಾರಕ್ಕೆ ಕೊಡ್ತೀವಿ. ಸರ್ಕಾರ ಈ ರೂಪದಲ್ಲಿ ನಮಗೆ ತಿರ್ಗಾ ಮತ್ತೆ ರೈತರಿಗೆ ವಾಪಸ್ ಕೊಡ್ತಾರೆ. ಅದನ್ನು ನೀವು ಮನ್ಗೊಂಡ್ಬೇಕು. ಮುಂದಿನ ದಿನಗಳಲ್ಲಿ ಇವತ್ತು ನಮ್ಮ ಮಾನ್ಯ DK Suresh ಅಣ್ಣವರು ಅಧ್ಯಕ್ಷರಾಗಿರೋದು ಎಲ್ಲರಿಗೂ ಸಂತೋಷ. ಇವತ್ತು ಬಂದ ತಕ್ಷಣವೇ ನೂನೆಂದ ಎಲ್ಲೆಲ್ಲಿ ಸ್ವಲ್ಪ ದಾರಿ ತಪ್ಪಿದ್ದೆಲ್ಲ ಹಿಡಿದಾಕಿ ಇವತ್ತು ಎಲ್ಲ ಒಂದು ದಾರಿಗೆ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಸುರೇಶ್ ಅಣ್ಣ ಒಳ್ಳೆ ರೈತರಿಗೆ ಸಿಹಿ ಸುದ್ದಿ ಕೊಡ್ತಾರೆ ಇಷ್ಟರೊಳಗಡೆನೆ. ಯಾಕಂದರೆ ಮುಂದಿನ ನಮ್ಮ ಹಬ್ಬ ಸಂಕ್ರಾಂತಿ, ಅದರೊಳಗಡೆನೆ ಸುರೇಶ್ ಅಣ್ಣ ಒಳ್ಳೆ ಸಿಹಿ ಸುದ್ದಿ ಕೊಡ್ತಾರೆ. ಅಷ್ಟರೊಳಗಡೆ KMF ಅಧ್ಯಕ್ಷರನ್ನು ಆಗ್ತಾರೆ. ಅದಕ್ಕೆ ರೈತರುಗಳಿಗೆ ಒಳ್ಳೆ ಸಿಹಿ ಸುದ್ದಿನೂ ಕೊಡ್ತಾರೆ. ಯಾಕೆಂದರೆ ಇವಾಗ ನಾವು ಆಲ್ರೆಡಿ ಬಾಂಬೆ ಕರ್ಕೊಂಡೋಗಿದ್ರು ಒಂದು ಪನ್ನೀರು ನಮ್ಮದು ಸ್ವಲ್ಪ ಇದಿತ್ತು, ಸ್ವಲ್ಪ ಕ್ವಾಲಿಟಿ ಲೋ ಇತ್ತು. ಅದನ್ನೆಲ್ಲ ತಂತ್ರಜ್ಞಾನ ಉಪಯೋಗಿಸಿ ಇವಾಗ ಒಳ್ಳೆ ಕ್ವಾಲಿಟಿ ಬರ್ತಾ ಇದೆ. ಈಗ ನಮ್ಮದು 20 ಟನ್ನು ಸೇಲ್ ಇದ್ದರೆ ಈಗ 25 ಟನ್ನು ಎಕ್ಸ್ಟ್ರಾ ಆಗ್ತಾ ಇದೆ, 5 ಟನ್ನು ಎಕ್ಸ್ಟ್ರಾ ಆಗ್ತಾ ಇದೆ. ಆ ಥರ ಈ ಕ್ವಾಲಿಟಿ ಬಂದಾದಮೇಲೆ. ಆಮೇಲೆ ತುಪ್ಪನೂ ಅಷ್ಟೇ, ತುಪ್ಪನೂ ಒಳ್ಳೆ ಕ್ವಾಲಿಟಿ ಬಂತು. ಮತ್ತು ಬೆಣ್ಣೆನೂ ಅಷ್ಟೇ, ಆಮೇಲೆ ಚೀಸು ಅಷ್ಟೇ ಒಳ್ಳೆ ಕ್ವಾಲಿಟಿ. ಅವ್ರಿಗೆ ಮಾರ್ಕೆಟಿಂಗು ಎಲ್ಲ ಕಡೆಯಿಂದ ಓಡಾಡಿರ್ತಾರಲ್ಲ, ಅವ್ರಿಗೆಲ್ಲ ಮಾರ್ಕೆಟ್ ಹೆಂಗೆ ಮಾಡಬೇಕು, ಚೀಸ್ ಎಲ್ಲಿ ಮಾಡಬೇಕು ಅನ್ನೋದನ್ನ ಅವ್ರಿಗೆಲ್ಲ ಗೊತ್ತಿದೆ. ಇವಾಗ ಡೆಲ್ಲಿಗೆ ಹೋಗಿದ್ದಾರೆ. ಡೆಲ್ಲಿಲೂ ಸಹ ಇವಾಗ ನಮ್ಮದೇ ಆದ ಪ್ರಾಡಕ್ಟ್ನ ಇದು ಮಾಡಬೇಕು ಅಂತ ಡೆಲ್ಲಿಗೆ ಹೋಗಿ ತೀರ್ಮಾನ ತಗೋತಾ ಇದ್ದಾರೆ. ಅದು ಡೆಲ್ಲಿಲೂ ಸಹ ಹೋಗ್ತದೆ. ಈಗ ಡೆಲ್ಲಿ ಹಾಲು ಹೋಗ್ತಾ ಇತ್ತು, ಪ್ರಾಡಕ್ಟ್ಗಳು ಇವಾಗ ಹೋಗೋಕ್ಕೆ ಅವ್ರಿಗೆ ಮನ ಎಲ್ಲ ಏನೇನು ಮಾಡಬೇಕು ಅಂತ ಹೇಳಿದ್ದಾರೆ. ಅದನ್ನ ಮುಂದಿನ ದಿನಗಳು ಅದು ಆಗುತ್ತೆ, ಮಾರ್ಕೆಟಿಂಗ್ ಓಪನ್ ಆಗುತ್ತೆ. ಆಮೇಲೆ ಈಗ ಯಾಕೆ ನಾವು ಕ್ವಾಲಿಟಿ ಹಾಲು ಕೇಳ್ತಾ ಇದ್ದೀವಿ ಅಂದರೆ, ನಾವೆಲ್ಲಾರ ಹೋಗಲಿ, ಯಾವುದೇ ಪ್ಲೇಟ್ಗೆ ಹೋಗಲಿ, ಯಾವುದೇ ಸ್ಟಾರ್ ಹೋಟ್ಲಿಗೆ ಹೋದ್ರೂ ಅಮೂಲ್ ಅಮೂಲ್ ಅಂತ ಪ್ಯಾಕೆಟ್ ತೋರಿಸ್ತಾರೆ. ಇನ್ನು ಮುಂದಕ್ಕೆ ನಮ್ಮ KMF Nandini ಬರಲೇಬೇಕು ಅಂತ ಸುರೇಶ್ ಅಣ್ಣವ್ರು ಪಣ ತೊಟ್ಟವ್ರೆ. ಮುಂದಿನ ದಿನಗಳಲ್ಲಿ ಹಾಗೆ ಆಗುತ್ತೆ. ಈಗ ಐಸ್ ಕ್ರೀಮ್ ಇವಾಗ ನಮ್ಮ ರೈತರುಗಳು ಏನು ಮಾಡ್ತಾರೆ, ಒಂದು ಮದುವೆ ಮಾಡ್ಬೇಕಾದ್ರೆ ಏನು ಬಟ್ರೆ ಏನು ಕೊಡ್ತಾರೆ, ಹೋಗಿ ಅಂಗಡಿ ಕೊಟ್ಬಿಡ್ತಾರೆ. ತುಪ್ಪ ಯಾವ್ದು ಕೊಡ್ತಾನೋ ಅದೇ ಸರಿ.
ಬೆಣ್ಣೆ ಯಾವ್ದು ಕೊಡ್ತಾನೋ ಅದೇ ಸರಿ, ನಮ್ದು ಉಪಯೋಗಿಸ್ಕೊಳಕ್ ಬರಲ್ಲ. ಈಗ ಸ್ವೀಟ್ ಏನೋ ತಗೋಬೇಕು ಅಂದ್ರೆ, ಎಲ್ಲಾರು ತಗೋಬೇಕು ಅಂದ್ರೆ ನಮ್ಮ ಇವರು ಯಾವುದೋ ಒಂದು ಫಂಕ್ಷನ್ ಮಾಡಬೇಕು ಅಂದ್ರೆ, ಏ ಎತ್ಕೊಂಡ್ಬಿಡೋಗ್ರ ಮೈಸೂರು ಪಾಕ ಬೇಕ್ರಿ ಇದು ಮಾಡಲಿ ಅಂತ. ನಮ್ಮ ಸ್ವೀಟ್ ಐತೆ, ನಮ್ಮದು ಮೈಸೂರು ಪಾಕ ಐತೆ, ನಮ್ಮದು ಪೇಡ ಅದೇ ಅಂತ ನೀವು ತಿಳ್ಕೊಳ್ಳಲ್ಲ. ಅದನ್ನೇ ಕೊಟ್ಟರೆ ನಮ್ಮ ಮಕ್ಳಿಗೆ ತಿನ್ನಿಸು ಆರೋಗ್ಯ ಬರ್ತದೆ, ಬೇಕ್ರಿ ತಿನ್ಸಿದ್ರೆ ನಿಮ್ಗೆ ಅನಾರೋಗ್ಯ ಆಯ್ತದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ನೀವು ಮದುವೆ ಆಗ್ಬೇಕಾದ್ರೂ ಅಷ್ಟೇ, ಮದುವೆಗೆ ಏನಾದ್ರು ಮದುವೆಗಿದ್ವಿ ಮಕ್ಳಿಗೆ ಮದುವೆ ಮಾಡಿದ್ರೆ, ಅಕ್ಕ ತಂಗಿಯರ್ ಮದುವೆ ಮಾಡಿದ್ರೆ, ನೀವು ಸೆಕ್ರೆಟ್ರಿಗೆ ಹೇಳಿದ್ರೆ ನೀವೇನು ಇಂಡೆಂಟ್ ಹಾಕ್ತೀರಾ ಅದನ್ನು ಮಾರ್ಕೆಟ್ ನಾವೇ ಮಾಡ್ತಾಯಿದ್ದೀವಿ. ನೀವು ಬೆಣ್ಣೆ ಬೇಕು, ಚೀಸ್ ಬೇಕು, ಕ್ರೀಮ್ ಬೇಕು, ಏನೇ ಮಾಡ್ಬೇಕಾದ್ರೆ ಸ್ವೀಟ್ ಮಾಡ್ಬೇಕಾದ್ರೆ ಕ್ರೀಮ್ ಮಾಡಲೇ ಬರ್ತಾರೆ, ಅದನ್ನೆಲ್ಲ ಬೇಕು. ಏನು ನೀವು ನಮ್ಮ ಡೈರಿ ಪ್ರಾಡಕ್ಟ್ ಏನು ಬೇಕು, ಹಾಲು ತುಪ್ಪ ಮಸ್ತಾ ಇದ್ದೀವಿ. ಯಾಕಂದರೆ ಈಗೆಲ್ಲ ಮಕ್ಕಳು ಜಿಮ್ಗೆ ಹೋಗ್ತಾರೆ, ಹುಡುಗರೆಲ್ಲ ಜಿಮ್ಗೆ ಹೋಗ್ತಾರೆ, ಅದು ವೇ ಪ್ರೋಟೀನ್ ಅಂತ ತಿಂತಾರೆ, ಅದು ತಿಂದರೆ ಅದು ಬೇರೆ. ನಮ್ಮದು ವೇ ತಗೊಂಡ್ರೆ ನಿಮಗೆ ಶಕ್ತಿಯುತವಾಗಿ ನಿಮಗೆ ವೇ ಸಿಗುತ್ತೆ, ಅಲ್ಲೇ ಸಿಗುತ್ತೆ, ಶಕ್ತಿ ಸಿಗುತ್ತೆ. ಆ ಥರ ಈಗ ಅದು ತಯಾರು ಮಾಡ್ತಾ ಇದ್ದೀವಿ. ಇದನ್ನೆಲ್ಲ ಉಪಯೋಗಿಸ್ಕೊಂಡು ಯಾರೋ ಮದುವೆ ಆದರೆ ನೀವೇ ಮಾಡ್ಬೋದು. ನಿಮ್ಮ ಹಾಲು, ನಿಮ್ಮ ನಂದಿನಿ, ಇದು ಯಾರ್ದು ಅಲ್ಲ, ನಿಮ್ಮದೇ ನಂದಿನಿ, ನಿಮ್ಮದೇ ಬೊಮ್ಮಲು, ನಿಮ್ಮದೇ ಸಂಘ. ಆದ್ದರಿಂದ ನೀವೇ ಮಾರ್ಕೆಟ್ ಮಾಡಿದ್ರೆ, ಯಾರೇ ಮದುವೆ ಮಾಡಿದಾಗ, ನಮ್ಮ ಎಂಗೇಜ್ಮೆಂಟ್ ಮಾಡಿದಾಗ, ಏ ನಮ್ಮ ಪ್ರಾಡಕ್ಟ್ ಮಾಡಿರಿ ಹೇಳ್ರಿ, ಸೆಕ್ರೆಟರಿ ನಂಬರ್ ಕೊಟ್ಬಿಟ್ಟು ಮಾಡಿಸ್ರಿ, ನಿಮ್ಗೇನು ಬೇಕು, ತುಪ್ಪ ಬೇಕಾ, ಬೆಣ್ಣೆ ಬೇಕಾ, ಚೀಸ್ ಬೇಕಾ, ಪನ್ನೀರ್ ಬೇಕಾ, ಎಲ್ಲ ಹೇಳಿ ಆರ್ಡ್ರ್ ಕೊಡಿ.
ನೋಡ್ಬಿಟ್ಟು ಫೋನ್ ಮಾಡ್ತೀನಿ.
ಸೆಕ್ರೆಟರಿ ಮಾರ್ಕೆಟಿಂಗ್ ಆಫೀಸರ್ ಫೋನ್ ಮಾಡಿದ್ರೆ ನಿಮಗೆ ಅಲ್ಲೇ ಮನೆಗೆ ತಲುಪಿಸ್ತಾನೆ.
ರೆಕಾರ್ಡ್ ಮಾಡಿದ್ದೀನಿ, ನೋಡಿ ಫೋನ್ ಮಾಡ್ತೀನಿ.
ಮುಂದಿನ ದಿನಗಳು ಇದೆಲ್ಲ ನಮ್ಮ ಡೈರೆಕ್ಟರ್ಗಳು ಎಲ್ಲ ಅಧ್ಯಕ್ಷರು ಎಲ್ಲ ಗಮನದಲ್ಲಿ ಮಡಿಕೋಬೇಕು. ಮುಂದಕ್ಕೆ ನೀವೇ ಮಾರ್ಕೆಟಿಂಗ್ ಮಾಡಬೇಕು. ಇನ್ನು ಈಗ 1300 ಕೋಟಿ ರೂಪಾಯಲ್ಲಿ ನಾವು ಆರೋಳಿ ಇದು ಕನಕಪುರದಲ್ಲಿ ಪ್ಲಾಂಟ್ ಮಾಡಿದ್ದೀವಿ. ಅದಕ್ಕೆ ಒಂದು ಐಸ್ ಕ್ರೀಮ್ ಫ್ಯಾಕ್ಟ್ರಿ ಕುಣಿಸ್ಬೇಕೀಗ ಮುಂದಿನ ದಿನಗಳಲ್ಲಿ ನಡೀತಾ ಇದೆ. ಅದನ್ನೆಲ್ಲ ನೀವು ಉದ್ಘಾಟನೆಗೆ ನೀವೆಲ್ಲ ಕರಿತೀವಿ, ನೀವೆಲ್ಲ ಬರಬೇಕಾಯ್ತದೆ. ನೀವು ನಿಮ್ಮ ಯಾಕೆಂದ್ರೆ ನೀವು ಯಾರು ಹೋಗಲ್ಲ ಅಲ್ಲಿಗೆ, ನಮ್ಗೆ ಹಾಲು ತಗೊಂಡೆಲ್ಲ ಹಾಕ್ತೀರಿ ಮಾಡ್ತೀರಿ, ಇಲ್ಲಿಂದ ಇಲ್ಲಿರೋ ಕನಕಪುರಕ್ಕೆ ನೀವು ಹೋಗಲ್ಲ. ದಯಮಾಡಿ ಎಲ್ಲರೂ ಹೋಗಿ ಬನ್ನಿ, ಅಲ್ಲಿ ನಾನು ಎಲ್ಲ ಅರೇಂಜ್ ಮಾಡ್ತೀನಿ, ಊಟದ ವ್ಯವಸ್ಥೆ ನಾನೇ ಮಾಡಿಸ್ತೀನಿ. ಬಂದು ನೀವು ಊಟ ಮಾಡಿಕೊಂಡು ನಮ್ಮ ಹಾಲು ಏನಾಯ್ತಾ ಇದೆ, ನಮ್ಮ ಹಾಲಿಂದ ಏನೇನು ಆಗ್ತಾದೆ, ಏನೇನು ಪ್ರಾಡಕ್ಟ್ ಆಗ್ತಾ ಇದೆ, ಎಲ್ಲಿ ಹೋಯ್ತದೆ ಅನ್ನೋದನ್ನ ನೀವು ತಿಳ್ಕೊಂಬರ್ಬೇಕು. ಯಾಕೆ ನಾವು ಇಲ್ಲಿ ಕ್ವಾಲಿಟಿ ಯಾಕೆ ಹೇಳ್ತೀವಿ ಅಂದರೆ, ನಾವು ಅಮೂಲ್ಗೆ ನಾವು ಸದ್ದ ನಿಂತ್ಕೋಬೇಕು ಅಂದ್ರೆ ನಮ್ಮ ಕ್ವಾಲಿಟಿ ಹಾಲೇ ಬೇಕೇ ಬೇಕು. ಯಾಕಂದ್ರೆ ಅಲ್ಲಿ ಗೀರು ಮತ್ತು ಸಾಯಿವಾಲು ಮುರ್ರಾ ಎಮ್ಮೆಗಳು ಇರ್ತವೆ, ಅಲ್ಲಿ ಪ್ಯಾಟು ಅತಿ ಹೆಚ್ಚು ಬರ್ತದೆ, 8, 6, 4. ಅಲ್ಲಿ ಕೇಳೋದೇ ಇಲ್ಲ, ನಿಮ್ಗೆ ಗೊತ್ತಿಲ್ಲ. ಆನಂದ್ ಅಂತ ಒಂದು ಊರದೆ, ಹಾಲು ತಗೊಬಂದ ಪ್ಯಾಟ್ ಚೆಕ್ ಮಾಡ್ಕೊಂಡ ಹಾಲು ಹಾಕ್ಬಿಟ್ಟು ಹೋದ ಅಷ್ಟೇ. ನೀನು ಡಿಗ್ರಿ ಗಿಗ್ರಿ ಏನು ಮಿಕ್ಸ್ ಮಾಡೋದು ಒಂದು ನೋಡೋದೇ ಇಲ್ಲ. ಒಂದ್ಸರಿ ಮಿಕ್ಸ್ ಮಾಡಿ ಗೊತ್ತಾಗ್ಬಿಟ್ರೆ ಲೈಫ್ ಲಾಂಗ್ ಹಾಲು ಹಾಕೋಂಗಿಲ್ಲ. ಆ ಥರ ಕಾನೂನು ಇರೋದಲ್ಲಿ ಗುಜರಾತಲ್ಲಿ. ಆ ಮುಂದಿನ ದಿನಗಳಲ್ಲಿ ಇದು ಅದಕ್ಕೆ ನಾವು ಆನ್ಲೈನ್ ಮಾಡಿಸ್ತಾ ಇರೋದು. ಆನ್ಲೈನ್ ಮಾಡಿದ್ರೆ ನಿಮ್ಮ ಕ್ವಾಲಿಟಿ ಹಾಲು ಬರ್ತದೆ. ಅಕಸ್ಮಾತ್ ಕ್ವಾಲಿಟಿ ಹಾಲು ಬರಲ್ಲ ಅಂದಾಗ ನಾವು ಡಾಕ್ಟ್ರ್ ಅವರೇ, 40 ರೂಪಾಯಿ ಕೂಪನ್ ಕೊಟ್ಟರೆ ನಿಮ್ಗೆ ಡಾಕ್ಟ್ರು ಬರ್ತಾರೆ. ಅಕಸ್ಮಾತ್ ಅವೆಲ್ಲ ಬೇಡ, ನಿಮ್ಗೆ ಗುಂಪಿಗೆ ಬೇಕು ಅಂದರೆ ನಿಮಗೆ ಒಂದು ಕ್ಯಾಂಪ್ ಹಾಕಿ ಕೊಡ್ತಾರೆ. ಯಾವ ರೀತಿ ಆಮೇಲೆ ಮಿನರಲ್ ಮಿಕ್ಸರ್ ಕೊಡ್ತೀವಿ, ಗೋದರ್ ಶಕ್ತಿ ಕೊಡ್ತೀವಿ. ಏನು ಮಾಡ್ತಾರೆ? ಅದು ಉಚಿತವಾಗಿ ಕೊಡ್ತಾ ಇದ್ದೀರನಪ್ಪ?
ಇಲ್ಲ, ಅಮೌಂಟ್ ತಗೋತಾ ಇದ್ದಾರೆ.
ಹಾಂ, ತಗೋತಾ ಇದ್ರೆ ತಗೊಂಡ್ರೆ ನೀವು ಒಳ್ಳೇದು, ಅಮೌಂಟ್ ಕೊಟ್ಟಿದ್ದೀವಿ ಅಂತ ಅನ್ನೋದಕ್ಕೂ ಹಾಕ್ತಾರೆ. ಈಗೇನು ಮಾಡ್ತಾರೆ, ನಾವು ಹುಷಾರಿಲ್ಲ ಮಾತ್ರೆ ತೊಗೊಂಡೋಗಿ ಮಾತ್ರೆ ಡಾಕ್ಟ್ರು ಬರ್ಕೊಟ್ರೆ ನಾವು ಎರಡು ಎರಡು ನುಂಗಕ್ಕಾಯ್ತದಾ? ಡಾಕ್ಟ್ರ್ ಹೇಳಿದ್ರೆ ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ ನುಂಗಬೇಕು. ಹಂಗೇನು ಮಾಡ್ತೀರಿ ರೈತರುಗಳು ಏನು ಮಾಡ್ತಾರೆ, ಗೋದರ್ ಶಕ್ತಿ ಎಷ್ಟು ಹಾಕ್ಬೇಕು ಹೇಳಿರ್ತಾರೆ, ಮಿನರಲ್ ಮಿಕ್ಸರ್ ಎಷ್ಟು ಹಾಕ್ಬೇಕು ಅಂತ ಹೇಳ್ತಾರೆ. ಪ್ರತಿ ಹಸುಗೆ ಹಾಲು ಕರೆಯೋಕೆ ಇಷ್ಟು ಲೀಟ್ರಿಗೆ ಅಂತ ಹೇಳಿರ್ತಾರೆ, 100 ಗ್ರಾಮು 50 ಗ್ರಾಮು. ರೈತರು ಏನು ಮಾಡ್ತಾರೆ, ಬಕ್ಸಲ್ಲಿ ಎತ್ತು ಹಾಕ್ಬಿಡ್ತೀರಿ. ಉಚ್ಕೊಳ್ದಿರಿ ಏನೇ ಮಾಡೋ ಹಸು. ನಮಗೂ ಮೆಡಿಸಿನ್ ಜಾಸ್ತಿ ಆಯಿತು ಅಂದ್ರೆ ನಮಗೂ ಅಷ್ಟೇ ಅದೇ ಕತೆನೇ, ನಾವು ನಮ್ಮದು ಬೇದಿನೇ. ಮಾತ್ರೆ ಜಾಸ್ತಿ ಆಯಿತು ಅಂದರೆ ನಮಗೂ ಬೇದಿ ಆಯ್ತದೆ, ಇಲ್ಲ ಹುಷಾರು ತಪ್ತದೆ. ನೀವು ಮಿನರಲ್ ಮಿಕ್ಸರ್ ಯಾವಾಗ ಉಪಯೋಗಿಸ್ಬೇಕು, ಗೋದಾರ್ ಶಕ್ತಿ ಯಾವಾಗ ಉಪಯೋಗಿಸ್ಬೇಕಂತ ಡಾಕ್ಟ್ರ್ ಹೇಳ್ತಾರೆ. ಅದು ಮನೆಗೊಂಡು ದಯಮಾಡಿ ಮುಂದಿನಲ್ಲಿ ಮಾಡಿ. ಆಮೇಲೆ ಹಸುಗಳನ್ನ ಮಾರಕ್ಕೆ ಹೋಗ್ಬಿಡಿ, ಹಸುಗಳ ಗಣತಿ ಕಮ್ಮಿ ಆಗ್ತಾದೆ. ಎಲ್ಲ ಕಡೆ ಹಾಲು ಡೆವಲಪ್ಮೆಂಟ್ ಆಗ್ಬಿಟ್ಟು ಹಾಲು ಕಮ್ಮಿ ಆಗ್ತಾ ಬರ್ತಾ ಇದೆ, ಹಸು ಗಣತಿ ಕಮ್ಮಿ ಆಗ್ತಾ ಇದೆ. ಉತ್ಪಾದನೆ ನಂಬರ್ 1 ಆಗ್ಬೇಕಾಗಿರೋದು ರಾಮನಗರ ಜಿಲ್ಲೆ. ಹಾಲು ಇಲ್ಲೇ ಹೆಚ್ಚಿಗೆ ಆಗ್ಬೇಕಾಯ್ತದೆ. ಮುಂದಿನ ದಿನಗಳಲ್ಲಿ 50 ರೂಪಾಯಿ ಆದರೂ ಆಗ್ಬೋದು 1 ಲೀಟರ್ ಕೊಟ್ಟು ನಿಮ್ಮ ರೈತರ ಹತ್ರ ಪರ್ಚೇಸ್ ಮಾಡೋ ಪರಿಸ್ಥಿತಿನೂ ಬಂದರೂ ಬರ್ಬೋದು, ಮುಂದೆ ಬರ್ತದೆ. ಹೇಳಿ ಇವತ್ತು ಹೇಳಿರ್ತೀನಿ, ಇವತ್ತು 50 ರೂಪಾಯಿ ಕೊಡೋ ಪರ್ಚೇಸ್ ಪರಿಸ್ಥಿತಿ ಬಂದೇ ಬರ್ತದೆ. ಬೇಕಾದ್ರೆ ದಯಮಾಡಿ ತಗೋಬೇಕಾದ್ರೆ ಇನ್ಸೂರೆನ್ಸ್ ಇರೋ ಮಾತ್ರ ತಗೊಬನ್ನಿ ಹಸುಗಳನ್ನ. ಕೆಲವರು ಚೆನ್ನಾಗಿದೆ ಹಸು ಅಂತ ತರ್ತಾರೆ, ಮಾರಣಕ್ಕೆ ಸುತ್ತೋಯ್ತದೆ, ಇಲ್ಲ ಒಂದು ವಾರಕ್ಕೆ ಸುತ್ತೋಯ್ತದೆ. ಅದು ದಯಮಾಡಿ ಇನ್ಸೂರೆನ್ಸ್ ಇರೋ ತಂದರೆ ನೀವು ಅಲ್ಲಿಂದ ಒಂದು ಲೆಟ್ರ್ ಕೊಡ್ತಾರೆ, ಆ ಲೆಟ್ರ್ ಸೈನ್ ಹಾಕ್ಸ್ಕೊಂಬಂದ್ರೆ ಇಲ್ಲಿ ಸೆಕ್ರೆಟರಿ ಕೊಟ್ಟರೆ ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಆಗುತ್ತೆ ಹಸುಗೆ, ನಿಮ್ಗೆ ಭದ್ರತೆ. ಯಾಕಂದರೆ ಇವಾಗೆಲ್ಲ 1 ಲಕ್ಷ ರೂಪಾಯಿಗೆ ಅನಿಮಲ್ ಇನ್ಸೂರೆನ್ಸ್ನ ಮಡಗಿದ್ದೀವಿ, 60,000ದಿಂದ 1 ಲಕ್ಷದವರೆಗೂ ಇದೆ. 1 ಲಕ್ಷ ಕೊಟ್ಟರೆ ಹಸು ನೀವು ಆರಾಮಾಗಿ ತಗೊಬರ್ಬೋದು. ಏನಿರಪ್ಪರ, ದಯಮಾಡಿ ಇದನ್ನು ಇನ್ಸೂರೆನ್ಸು ಕಡ್ಡಾಯವಾಗಿ ಮಾಡಿಸ್ಕೊಳ್ಳಿ, ಸದಸ್ಯರ ವಿಮೆನ ಕಡ್ಡಾಯವಾಗಿ ಮಾಡಿಸ್ಕೊಳ್ಳಿ. ಆಮೇಲೆ ಒಳ್ಳೆ ಕ್ವಾಲಿಟಿ ಹಾಲು ಕೊಡಿ, ನಿಮಗೆ ಮುಂದಿನ ದಿನಗಳಲ್ಲಿ ಇನ್ನೂ ಅನುಕೂಲ. ಮತ್ತೆ ಹೇಳ್ತೀಯ, ಕರ್ಸಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ನಮ್ಮ ಹುಳುಗುಂಡನಹಳ್ಳಿ ಹಾಲು ಉತ್ಪಾದಕರಿಗೆ ಮತ್ತು ಅಧ್ಯಕ್ಷರು ನಿರ್ದೇಶಕರಿಗೆ ವಂದಿಸಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಸಕ್ಕರೆ. ನಮ್ಮ ಒಣಂಗಡಿಗೆ ಹೇಳಿದ್ವಿ, ಎಲ್ಲರೂ ಅಲ್ಲೇ ಬರ್ತಾರೆ. ಮರಣ ಪರಿಹಾರ 1 ಲಕ್ಷ ರೂಪಾಯಿದು, ದಯಮಾಡಿ ಬನ್ನಿ, ಅಲ್ಲಿ ಕಲೆಕ್ಟ್ ಮಾಡ್ಕೊಳ್ಳಿ. ಶಿವಲಿಂಗಮ್ಮ ಅವರು.